ನಮಸ್ತೆ, ನಾನು ರಾಜಶ್ರೀ ನಂದಪ್ಪ ತುಂಗ, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ, ಗ್ರಾಮ ಪಂಚಾಯತಿ ತೊರವಿ. ನಮ್ಮ ತೊರವಿ ಗ್ರಾಮದಲ್ಲಿ ನಾವು ಈಗ ಹೊಸದಾಗಿ ಗ್ರಂಥಾಲಯವನ್ನು ಅಭಿವೃದ್ಧಿಪಡಿಸಿದ್ದೇವೆ. ನಮ್ಮ ಮೇಲಾಧಿಕಾರಿಗಳ ನಿರ್ದೇಶನದ ಮೇರೆಗೆ ಹಾಗೂ ನನ್ನ ಗ್ರಾಮ ಪಂಚಾಯತಿ ಆಡಳಿತ ಮಂಡಳಿಯ ಸಹಕಾರದೊಂದಿಗೆ ನಾವು ಈಗಿರುವ ಹಳೆಯ ನಮ್ಮ ಗ್ರಂಥಾಲಯ ಏನಿತ್ತು ಅದು ಚಿಕ್ಕದಾಗಿತ್ತು ಮತ್ತು ಬಹಳಷ್ಟು ಕಟ್ಟಡ ಹಳೆಯದಾಗಿತ್ತು. ಓದುಗರಿಗೆ ಅಷ್ಟು ಅನುಕೂಲವಾಗಿಲ್ಲದ ಕಾರಣಕ್ಕಾಗಿ ನಾವು ಈ ಹಿಂದೆ 2017-18ನೇ ಇಸ್ವಿಯಲ್ಲಿ ನಮ್ಮ ಗ್ರಾಮ ಪಂಚಾಯಿತಿಯ ಪ್ರಮುಖ ಯೋಜನೆಯಾದ ಗ್ರಾಮ ವಿಕಾಸ ಯೋಜನೆಯಲ್ಲಿ ಈ ಒಂದು ಕಟ್ಟಡವನ್ನು, ಈ ಭವ್ಯವಾದ ಕಟ್ಟಡವನ್ನು ಅಂದಾಜು 45 ಲಕ್ಷ ರೂಪಾಯಿ ಮೊತ್ತದಲ್ಲಿ 2 ಫ್ಲೋರ್ ಕಟ್ಟಡವನ್ನು ಕಟ್ಟಲಾಗಿತ್ತು. ಅದರ ಮೇಲೆ ಪ್ರಥಮ ಒಂದು ಫ್ಲೋರಲ್ಲಿ ನಾವು ಗ್ರಂಥಾಲಯವನ್ನು ಪ್ರಾರಂಭಿಸಿದ್ದೀವಿ. ಜೊತೆಗೆ 1ನೇ ಕ್ಲಾಸಿಂದ 10ನೇ ಕ್ಲಾಸ್ ವಿದ್ಯಾರ್ಥಿಗಳಿಗೆ ಸಿದ್ಧ ಪಾಠಗಳನ್ನ ಪ್ಲೇ ಮಾಡಲಿಕ್ಕೆ ನಾವು ಸ್ಮಾರ್ಟ್ ಕ್ಲಾಸ್ ಬೋರ್ಡ್ ಕೂಡ ನಾವು ಇಟ್ಟಿದ್ದೀವಿ. ಪಾಠಗಳನ್ನ ಕೂಡ, ಸಿದ್ಧ ಪಾಠಗಳನ್ನು ಕೂಡ ನಮ್ಮಲ್ಲಿ ಕಂಟೆಂಟ್ ಇದೆ. ಆ ಒಂದು ಪ್ಯಾನಲ್ ಒಳಗೆ ನಾವು ಇನ್ಬಿಲ್ಟ್ ಇಟ್ಟಿವಿ. ಅದನ್ನು ಪ್ಲೇ ಮಾಡಿ ಕೂಡ ಅವರಿಗೆ ನಾವು ಕಲಿಸ್ಬೋದು. ಅಂದ್ರೆ ಶಿಕ್ಷಕ ರಹಿತ ಒಂದು ತರಗತಿಯನ್ನು ಕೂಡ ನಮ್ಮ ಗ್ರಂಥಾಲಯದಲ್ಲಿ ನಾವು ನಡೆಸಬಹುದಾಗೈತಿ. ನಮ್ಮ ಗ್ರಾಮ ಪಂಚಾಯತಿಯಿಂದ ಸ್ಥಾಪಿತವಾದ ಈ ಗ್ರಂಥಾಲಯದೊಳಗ ಸಾಕಷ್ಟು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಓದುವ ಪುಸ್ತಕಗಳಿರ್ಬೋದು, ರೈತರು ತಮ್ಮ ಕೃಷಿ ಚಟುವಟಿಕೆಗಳಿಗೆ ಅಗತ್ಯವಾದ ಪುಸ್ತಕಗಳಿರ್ಬೋದು, ಮಕ್ಕಳಿಗೆ ಓದಲಿಕ್ಕೆ ಅವಶ್ಯಕವಾದ ಪುಸ್ತಕಗಳು ಹಾಗೂ ಹಿರಿಯ ನಾಗರಿಕರು ಓದಲಿಕ್ಕೆ ಅವಶ್ಯಕವಾದ ಪುಸ್ತಕಗಳನ್ನು ಎಲ್ಲವನ್ನೂ ಇಲ್ಲಿ ಸಂಗ್ರಹ ಮಾಡಿದ್ದೀವಿ. ಜೊತೆಗೆ ಇಲ್ಲಿ ಓದಲಿಕ್ಕೆ ಬರ್ತಕ್ಕಂಥ ಓದುಗರಿಗೆ ನಾವು ಶುದ್ಧವಾದ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಮಾಡೀವಿ, ಫ್ಯಾನ್ಗಳನ್ನು ವ್ಯವಸ್ಥೆ ಮಾಡಿದ್ದೀವಿ, ಸಾಕಷ್ಟು ಗಾಳಿ ಬೆಳಕಿನ ವ್ಯವಸ್ಥೆ ಇಲ್ಲದ ಇಲ್ಲಿ ಸುಮಾರು 845 ಶಾಲಾ ಮಕ್ಕಳ ದಾಖಲೆಯಾಗಿದೆ. ಹಾಗೂ ಸ್ಪರ್ಧಾರ್ಥಿಗಳು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಓದತಕ್ಕಂಥ ವಿದ್ಯಾರ್ಥಿಗಳದ್ದು 185 ವಿದ್ಯಾರ್ಥಿಗಳು ಇಲ್ಲಿ ನಮ್ಮಲ್ಲಿ ಗ್ರಂಥಾಲಯದಲ್ಲಿ ದಾಖಲಾಗ್ಯಾರ ಮತ್ತು ಪ್ರತಿನಿತ್ಯ ಅವರು ಈ ಗ್ರಂಥಾಲಯದಲ್ಲಿರುವ ಎಲ್ಲ ಸೌಲಭ್ಯಗಳ ಸದುಪಯೋಗವನ್ನು ಅವರು ಪಡೀತಾ ಇದ್ದಾರೆ. ದಿನಪತ್ರಿಕೆಗಳನ್ನು ಕೂಡ ನಾವು ಗ್ರಾಮ ಪಂಚಾಯತಿ ಗ್ರಂಥಾಲಯದಲ್ಲಿ ತರಿಸ್ತಾ ಇದ್ದೀವಿ ಹಾಗೂ ಮ್ಯಾಗಝಿನ್ಗಳನ್ನು ತರಿಸ್ತಾ ಇದ್ದೀವಿ ಮತ್ತು ಡಿಜಿಟಲ್ ಗ್ರಂಥಾಲಯವನ್ನು ಕೂಡ ನಾವು ಮಾಡಿದ್ದೀವಿ. 3 ಕಂಪ್ಯೂಟರ್ಗಳ ವ್ಯವಸ್ಥೆ ಇದೆ. ಕಂಪ್ಯೂಟರ್ ಒಳಗೆ ವೈಫೈ ವ್ಯವಸ್ಥೆ ಇದೆ ನಮ್ಮ ಗ್ರಾಮ ಗ್ರಂಥಾಲಯದೊಳಗೆ. ಸಂಪೂರ್ಣವಾಗಿ ಈ ಗ್ರಾಮ ಗ್ರಂಥಾಲಯವನ್ನ ನಮ್ಮ ವರ್ಗ 1 ವಸೂಲಾತಿ ಹಣದಲ್ಲಿ ನಾವು ಮಾಡಿವಂತ ಹೇಳಕ್ ನನಗೆ ಭಾಳ ಹೆಮ್ಮೆ ಅನಿಸ್ತೈತಿ. Thank you.